ನಮಸ್ಕಾರ. annabhagya ಫಲಾನುಭವಿಗಳು ಯಾರೆಲ್ಲ ಇದ್ದಾರೆ, ಹಣ ಬಂದಿಲ್ಲ ಅಂತ ಹೇಳಿ ಚಿಂತೆ ಮಾಡ್ತಾ ಇದ್ದಾರೆ, ಚಿಂತೆ ಮಾಡಬೇಡಿ. ನವೆಂಬರ್ ತಿಂಗಳ annabhagya ಹಣ ನಿಮ್ಮ ಖಾತೆಗಳಿಗೆ ಜಮಾ ಆಗಿರುವಂತದ್ದು. ಹೌದು, ಇವಾಗ ನಾನ್ ನಿಮ್ಗೆ ಈ ವಿಡಿಯೋದಲ್ಲಿ ಅದನ್ನ ತಿಳಿಸ್ಕೊಡ್ತಾ ಇದ್ದೀನಿ. ಜೊತೆಗೆ ಇನ್ನೊಂದಷ್ಟು ಅಪ್ಡೇಟ್ಸ್ ಗಳು ಬಂದಿದೆ, ಈ ತಿಂಗಳಿಂದ ನಿಮ್ಗೆ ಏನ್ ಪರಿಸ್ಥಿತಿ ಆಗುತ್ತೆ ಅಂತ ಹೇಳ್ಬಿಟ್ಟು. ದಯವಿಟ್ಟು ವಿಡಿಯೋನ ಸಂಪೂರ್ಣವಾಗಿ ನೋಡಿ, ಚಾನೆಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಈಗ annabhagya ಯೋಜನೆಯ ಫಲಾನುಭವಿಗಳು ತುಂಬಾ ಜನ ಇದ್ದಾರೆ. ಅದರಲ್ಲಿ ನಮಗೆ ಈ ಒಂದು ಕಳೆದ ಒಂದು ಮೂರ್ನಾಲ್ಕು ತಿಂಗಳಿಂದ ಈ ಹಣ ಏನು ಸಿಗ್ತಾ ಇರ್ಲಿಲ್ಲ ನಮ್ಗೆ ಅನ್ನಭಾಗ್ಯದ ಹಣ. ಯಾಕೆಂದ್ರೆ ಸರ್ಕಾರದವರು ನಾವ್ ಅವ್ರ ಹತ್ರ ಅಕ್ಕಿ ಕೇಳ್ತಾ ಇದೀವಿ, ನಮ್ಮಲ್ಲಿ ಶಾರ್ಟೇಜ್ ಆಗಿದೆ, ನಾವ್ ಅವ್ರ ಹತ್ರ ಕೇಳ್ತಾ ಇದೀವಿ, ಅವ್ರು ನಮಗ್ ಕೊಡ್ತಿಲ್ಲ ಅನ್ನೋದು ಒಂದಷ್ಟು ವಾದ ವಿವಾದಗಳು, ಒಂದಷ್ಟು ಚರ್ಚೆಗಳ ಮಧ್ಯ ಸಾಮಾನ್ಯರಿಗೆ ತುಂಬಾ ತೊಂದರೆ ಆಗಿತ್ತು. ಹಾಗಾಗಿ ಹಣನೂ ಸಿಗ್ತಾ ಇರ್ಲಿಲ್ಲ. ಜೊತೆಗೆ ರೇಷನ್ ಸಮೇತ ಕೆಲವೊಂದಷ್ಟು ಮಹಿಳೆಯರಿಗೆ ಅಥವಾ ಕೆಲವೊಂದಷ್ಟು ಪುರುಷರಿಗೆ ಸಿಗ್ತಾ ಇರ್ಲಿಲ್ಲ, ಅಕ್ಕಿನೂ ಸಿಗ್ತಾ ಇರ್ಲಿಲ್ಲ ರೇಷನ್ಗಳು. ಸೊ ಇವಾಗ ಏನಾಗಿದೆ ಅಂತ ಅಂದ್ರೆ ನಮಗೆ ನವೆಂಬರ್ ತಿಂಗಳ annabhagya ಯೋಜನೆಯ ಹಣ ಬಿಡುಗಡೆ ಆಗಿದೆ. ಸೊ ಇವಾಗ ಎಲ್ಲರ ಖಾತೆಗೂ ನವೆಂಬರ್ ತಿಂಗಳದು ಖಾತೆಗೆ ಜಮಾ ಆಗಿದೆ ನೋಡಿ. ಸೊ ನಿಮ್ ಮನೇಲಿ ಎಷ್ಟ್ ಜನ ಸದಸ್ಯರಿದ್ದಾರೆ ಅಷ್ಟ್ ಜನದು ಇವಾಗ ನಿಮ್ಮ ಖಾತೆಗಳಿಗೆ ಜಮಾ ಆಗಿದೆ. ದಯವಿಟ್ಟು ಹೋಗಿ ನಿಮ್ಮ ಡಿ ಬಿ ಟಿ ಸ್ಟೇಟಸ್ ನ ದಯವಿಟ್ಟು ಚೆಕ್ ಮಾಡ್ಕೊಳ್ಳಿ. ಆಲ್ರೆಡಿ ಅನ್ನಭಾಗ್ಯದ ಹಣ ಜಮಾ ಆಗಿದೆ. ಇದು ಕೇವಲ ನವೆಂಬರ್ ತಿಂಗಳದು ಮಾತ್ರ. ಹಾಗಾದ್ರೆ ಡಿಸೆಂಬರ್, ಜಾನ್ವರಿ, ಫೆಬ್ರವರಿ, ಮಾರ್ಚ್ ತನಕ ಇನ್ನೂ ಪೆಂಡಿಂಗ್ ಇದೆಯಲ್ಲ, ಇದೆಲ್ಲ ಯಾವಾಗ ಬರುತ್ತೆ ಅಂತ ನೀವು ಕೇಳ್ಬೋದು. ಬಟ್ ಇಲ್ಲಿ ನೀವು ಇನ್ನೊಂದು ವಿಚಾರನ ಕ್ಲಿಯರ್ ಆಗಿ ಅರ್ಥ ಮಾಡ್ಕೋಬೇಕಾಗಿರೋದೇನು ಅಂತ ಅಂದ್ರೆ, ಈಗ ನವೆಂಬರ್ದಾಯ್ತು, ಡಿಸೆಂಬರ್ ಜಾನ್ವರಿ ನಿಮಗೆ ಹಣ ಸಿಗೋದು. ಸೊ ಇನ್ನೆರಡು ತಿಂಗಳದು ಮಾತ್ರ ನಿಮ್ಗೆ ಹಣ ಪೆಂಡಿಂಗ್ ಇರುವಂತದ್ದು. ಆ ಈ ಎರಡು ತಿಂಗಳ ಹಣನ ನಮ್ ಸರ್ಕಾರದವ್ರು ಏನ್ ಹೇಳ್ತಾ ಇದಾರೆ ಅಂದ್ರೆ, ನಾವು ಏಪ್ರಿಲ್ ಕೊಡ್ತೀವಿ ಅಂತ ಹೇಳ್ತಾ ಇದಾರೆ. ಸೊ ಈ ಮಾರ್ಚ್ ಅಲ್ಲಿ ನಮಗೆ ಏನ್ ಇವಾಗ ಬರೀ ನವೆಂಬರ್ದು ಮಾತ್ರ ಕೊಟ್ಟಿದ್ದಾರೆ. ಈಗ ಡಿಸೆಂಬರ್ ಮತ್ತೆ ಜಾನ್ವರಿ ತಿಂಗಳದು ಎರಡು ತಿಂಗಳ ಹಣ ಅಷ್ಟೇ ಬಾಕಿ ಇರುವುದು ಅನ್ನಭಾಗ್ಯದು. ಹಾಗಾದ್ರೆ ಫೆಬ್ರವರಿ ಏನಾಯ್ತು, ಫೆಬ್ರವರಿದ ಹಣ ಕೊಡೋದಿಲ್ವಾ ನಮ್ಗೆ ಅಂತ ನೀವು ಕೇಳ್ಬೋದು. ಫೆಬ್ರವರಿ ತಿಂಗಳಲ್ಲಿ ಏನಾಗಿತ್ತು ಅಂದ್ರೆ, ಫೆಬ್ರವರಿ ತಿಂಗಳಲ್ಲೇ ಸರ್ಕಾರದವರು ಅನೌನ್ಸ್ಮೆಂಟ್ ಮಾಡಿದ್ದು ಏನಂತ ಅಂದ್ರೆ, ನಾವಿನ್ ಮುಂದೆ ಅಕ್ಕಿ ಕೊಡ್ತೀವಿ, ದುಡ್ಡು ಕೊಡೋದಿಲ್ಲ ಅಂತ ಹೇಳಿ ಅನೌನ್ಸ್ಮೆಂಟ್ ನ ಮಾಡಿದ್ರು. ಸೊ ಆಲ್ಮೋಸ್ಟ್ ಒಂದು ತಿಂಗಳಾಯ್ತು. ಫೆಬ್ರವರಿ ತಿಂಗಳಲ್ಲಿ ನಮಗೆ ಇದರ ಒಂದು ಹೊಸ ಅಪ್ಡೇಟ್ ನ ಸರ್ಕಾರದವರು ಕೊಟ್ಟಿದಂತದ್ದು. ಹಾಗಾಗಿ ಫೆಬ್ರವರಿ ತಿಂಗಳಲ್ಲಿ ನಮಗೆ ಹಣ ಬರ್ಬೇಕಾಗಿತ್ತು, ಹಣ ಕೊಡ್ತಾ ಇಲ್ಲ. ಅದರ ಬದಲಾಗಿ ಅಕ್ಕಿನ ಕೊಡುವಂತ ನಿರ್ಧಾರನ ಮಾಡಿದ್ದಾರೆ. ಫೆಬ್ರವರಿ ತಿಂಗಳಲ್ಲಿ ನಿಮ್ಗೆ ಹಣ ಸಿಗೋದಿಲ್ಲ, ಅದರ ಬದಲಾಗಿ ರೇಷನ್ ಸಿಗ್ತಾ ಇರುವಂತದ್ದು. ಸೊ ಇವಾಗ ಈ ಫೆಬ್ರವರಿ ಮಾರ್ಚ್ ತಿಂಗಳಲ್ಲಿ ನಮ್ಗೆ ಹತ್ತತ್ತು ಕೆಜಿ ಅಕ್ಕಿ ಬರ್ಬೇಕು. ಜೊತೆಗೆ ಇಲ್ಲಿ ಏನಾಗಿದೆ ಅಂತ ಅಂದ್ರೆ, ಫೆಬ್ರವರಿ ತಿಂಗಳಲ್ಲಿ ಕೆಲವೊಂದಷ್ಟು ಫಲಾನುಭವಿಗಳಿಗೆ ಅಕ್ಕಿ ರೇಷನ್ ಸಮೇತ ಸಿಕ್ಕಿಲ್ವಂತೆ. ತುಂಬಾ ಜನ ಹೋಗಿ ವಾಪಸ್ ಬಂದಿದ್ದಾರೆ, ಹಣ ಕೊಡ್ತಾರೆ ಅಂತ ಹೇಳಿ, ರೇಷನ್ ಕೊಡ್ತಾರೆ ಅಂತ ಹೇಳಿ ಈ ರೀತಿ ಕನ್ಫ್ಯೂಷನ್ ಗಳಾಗಿ. ಸೊ ಹಾಗಾಗಿ ಮಾರ್ಚ್ ತಿಂಗಳಲ್ಲಿ ಏನ್ ಮಾಡ್ತಾ ಇದ್ದಾರೆ, ನಿಮ್ಗೆ ಐದು ಕೆಜಿ ಎಕ್ಸ್ಟ್ರಾ ಅಕ್ಕಿನ ಕೊಡ್ತಾ ಇದ್ದಾರೆ ಸರ್ಕಾರದವರು. ಪ್ರತಿಯೊಬ್ಬರಿಗೂ ಐದು ಕೆಜಿ ಎಕ್ಸ್ಟ್ರಾ ಸಿಗುತ್ತೆ. ಅಂತ್ಯೋದಯ ಕಾರ್ಡ್ ಇದ್ದವರಿಗೆ ಇನ್ನೂ ಹೆಚ್ಚುವರಿ ಅಕ್ಕಿ ಸಿಗುವಂತದ್ದು. ಸೊ ಹಾಗಾಗಿ B P L ration card ಇದ್ದವರಿಗೆ annabhagya ಯೋಜನೆಯಿಂದ ಈ ತಿಂಗಳು ನಿಮ್ಗೆ ಐದು ಕೆಜಿ ಎಕ್ಸ್ಟ್ರಾ ಅಕ್ಕಿ ಫ್ರೀ ಆಗಿ ಸಿಗ್ತಾ ಇದೆ ಸರ್ಕಾರದಿಂದ. ಸೊ ನಿಮ್ಗೆ ಇನ್ ಎರಡು ತಿಂಗಳ ಹಣ ಬರ್ಬೇಕು, ಅದು ಏಪ್ರಿಲ್ಗೆ ಕೊಡ್ತಾರೆ. ಸೊ ಫೆಬ್ರವರಿ ಮಾರ್ಚ್ ತಿಂಗಳ ರೇಷನ್ ಕೊಡ್ಬೇಕು. ಆ ರೇಷನ್ ಅಲ್ಲಿ ಪ್ಲಸ್ ಐದು ಕೆಜಿ ಅಕ್ಕಿನ ಎಕ್ಸ್ಟ್ರಾ ಮಾಡಿ ನಿಮ್ಗೆ ಈ ತಿಂಗಳು ಕೊಡ್ತಾ ಇದ್ದಾರೆ. ಸೊ ರೇಷನ್ ಡಿಪೋಗಳಿಗೆ ಹೋಗಿ ದಯವಿಟ್ಟು ರೇಷನ್ ಕಲೆಕ್ಟ್ ಮಾಡ್ಕೊಳ್ಳಿ. ಆಲ್ರೆಡಿ ಡಿಸ್ಟ್ರಿಬ್ಯೂಷನ್ ಶುರುವಾಗಿದೆ. ಸೊ ನಿಮ್ಗೆ ಏಪ್ರಿಲ್ ಅಲ್ಲಿ ಇನ್ ಎರಡು ತಿಂಗಳು ಹಣ ಕ್ಲಿಯರೆನ್ಸ್ ಆದ್ರೆ ನಿಮ್ಗೆ ಇನ್ನ ತಿಂಗಳ ತಿಂಗಳ ರೇಷನ್ ಸಿಗುತ್ತೆ, ಹಣ ಏನು ಸಿಗೋದಿಲ್ಲ. ಸೊ ಇದು ಎರಡು ತಿಂಗಳದು ಆದಷ್ಟು ಬೇಗ ಕೊಡ್ಲಿ ಅಂತ ಹೇಳಿ ಕೇಳ್ಕೊಳ್ಳೋಣ. ಯಾಕಂದ್ರೆ ತುಂಬಾ ಜನಕ್ಕೆ ತುಂಬಾ ಪೆಂಡಿಂಗ್, ಈ ಗೃಹಲಕ್ಷ್ಮಿ ಪೆಂಡಿಂಗು, annabhagya ಪೆಂಡಿಂಗು ಎಲ್ಲ ಪೆಂಡಿಂಗ್ ಪೆಂಡಿಂಗ್ ಮಾಡ್ಕೊಂಡ್ ಕೂತ್ಕೊಂಡ್ರೆ ಸರ್ಕಾರದವ್ರಿಗೂ ಬೇಜಾರು, ನಮ್ಗಳಿಗಂತೂ ಇನ್ನೂ ಬೇಜಾರು, ಏನಪ್ಪಾ ಇದು ಟೈಮಿಗೆ ಕರೆಕ್ಟ್ ಆಗಿ ಏನು ಕೊಡಲ್ವಲ್ಲ ಅಂತ ಹೇಳಿ. ಸೊ ಚಿಂತೆ ಮಾಡ್ಬೇಡಿ, ಎಲ್ಲ ಬರುತ್ತೆ ಅದು ಆದಷ್ಟು ಬೇಗ. ಸೊ ಇದು annabhagya ದ ಒಂದು ಅಪ್ಡೇಟ್ ಆಗಿತ್ತು. ಇದೇ ರೀತಿ ವಿಡಿಯೋಸ್ಗೆ ಚಾನೆಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ವಿಡಿಯೋನ ಆದಷ್ಟು ಜನರಿಗೆ ಶೇರ್ ಮಾಡಿ. ಸಿಗೋಣ ಮತ್ತೊಂದಷ್ಟು ವಿಡಿಯೋಂದಿಗೆ. ನಮಸ್ಕಾರ.